ನಮ್ಮ ದೇಶದ ಪ್ರಧಾನಿಯವರು ಕೂಡ ಮೋದಿಜಿಯವರು ಚಹಾ ಮಾರೋರೇ ಆಗಿದ್ದರು ಅಂತ ಒಂದು ಹೆಮ್ಮೆಯಿಂದ ಈ ವಿಷಯವನ್ನು ನಾನು ಹೇಳ್ತಾ ಇದ್ದೀನಿ. ಇವತ್ತಿನ ಚರ್ಚೆ ಏನು ಅಂತ ನೋಡೋಣ ಬನ್ನಿ. Hi guys, welcome back to my channel. Friends, ಇವತ್ತು ಒಂದು ಕ್ವಶನ್ ಕೇಳ್ತೀನಿ ನಿಮಗೆ, ಆಮೇಲೆ ಇದ್ರ ಬಗ್ಗೆನೇ ಚರ್ಚೆ ಮಾಡೋಣ. ನೀವಿಲ್ಲಿ ಕಪ್ಪಲ್ಲಿ ನೋಡ್ತಾ ಇರ್ಬೋದು ನನ್ನ ವಿಡಿಯೋದಲ್ಲಿ ಏನು ಅಂತ, ಇದ್ರ ಬಗ್ಗೆನೇ ಮಾತಾಡೋಣ. ಇವತ್ತು ಚಹಾದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಹಾಗಾದರೆ ಚಹಾ ಎಲ್ಲಿ ಹುಟ್ಕೊಳ್ತು ಅಥವಾ ಹೇಗೆ, ಅದ್ರ ಹಿಸ್ಟ್ರಿ ಏನು ಅಂತ ಸ್ವಲ್ಪ ತಿಳಿಯೋಣ. ಅದಕ್ಕಿಂತಲೂ ಮೊದಲು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದಿರೋರಾದರೆ ಫಸ್ಟ್ ಟೈಮ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಗಾದರೆ ಬನ್ನಿ ಈ ಚಹಾದ ಬಗ್ಗೆ ಸ್ವಲ್ಪ ಮಾತಾಡೋಣ, ಚರ್ಚೆ ಮಾಡೋಣ, ಚಹಾದ ಬಗ್ಗೆ ಸ್ವಲ್ಪ ತಿಳಿಯೋಣ ಬನ್ನಿ. ಫ್ರೆಂಡ್ಸ್, ನಿಮಗೆ ಗೊತ್ತಾ, ಚಹಾ ಒಂದು ದಿನದಲ್ಲಿ ಟೀಯನ್ನು ಇಡೀ ವಿಶ್ವದಲ್ಲೇ ಎಷ್ಟು ಜನ ಟೀಯನ್ನು ಕುಡಿತಾರೆ ಅಂತ ನಿಮಗೊಂದು ಅಂದಾಜಿದೆಯಾ? ಖಂಡಿತ ಒನ್ ಮಿಲಿಯನ್, ಟೂ ಮಿಲಿಯನ್ ಅಥವಾ ಹಂಡ್ರೆಡ್ ಕೋಟಿ, ಅಂದರೆ ನೂರು ಕೋಟಿ ಅಥವಾ ಎರಡು ಬಿಲಿಯನ್, ಎರಡು ನೂರು ಕೋಟಿ, ಎಷ್ಟು ಅಂತಲೇ ಅಂದಾಜು ಹೇಳೋಕ್ಕಾಗಲ್ಲ. ಆಲ್ಮೋಸ್ಟು ಸಮೀಕ್ಷೆಯ ಪ್ರಕಾರ ಸುಮಾರು ಎರಡು ನೂರು ಕೋಟಿ ಜನರು ಒಂದು ದಿನದಲ್ಲಿ ಟೀಯನ್ನು ಕುಡಿತಾರೆ ಅಂತ ಒಂದು ಹೇಳಲಾಗುತ್ತೆ. ಅದು ಇನ್ನೂ ಗ್ಯಾರಂಟಿ ಗೊತ್ತಿಲ್ಲ, ಅಂದಾಜು ಪ್ರಕಾರ ಎರಡು ನೂರು ಕೋಟಿ ಜನರು ಒಂದು ದಿನದಲ್ಲಿ ಟೀ ಕುಡಿತಾರೆ ಅಂತ ಹೇಳ್ತಾರೆ. ಬನ್ನಿ ಹಾಗಾದರೆ ಚಹಾ ಹೇಗೆ ಹುಟ್ಕೊಳ್ತು, ಇದರ ಹಿನ್ನೆಲೆ ಏನು ಅಂತ ಸ್ವಲ್ಪ ನೋಡೋಣ ಬನ್ನಿ. ಚೈನಾದಲ್ಲಿ ಒಂದು ತುಂಬ ಸಾವಿರಾರು ವರ್ಷಗಳ ಹಿಂದೆ ಚೈನಾದ ರಾಜನ ನಿದ್ದೆಗೆಡಿಸಿದ್ದು ಈ ಚಹಾನೇ. ಅಂದರೆ ಚೈನಾದ ರಾಜ ಕೂತ್ಕೊಂಡು ನೀರನ್ನು ಕುದಿಸ್ತಾ ಇರುವಾಗ ಒಂದು ಕಡೆಯಿಂದ ಒಂದು ಮರದಿಂದ ಒಂದೆರಡು ಎಲೆಗಳು ಬಂದು ನೀರಲ್ಲಿ ಬಿದ್ದುವಂತೆ. ಆವಾಗ ಏನಾಯಿತು ಅಂದರೆ, ಆ ಎಲೆಗಳು ಕುದಿದು ನೀರಲ್ಲಿ ಕುದೀತಾ ಕುದೀತಾ ಹೋದಾಗೆ ಬಣ್ಣ ಬಂತು, ಆಮೇಲೆ ತುಂಬ ಸುವಾಸನೆ ಬಂತಂತೆ, ತುಂಬ ಒಂಥರ ಟೇಸ್ಟ್ ಬಂತಂತೆ ಆ ನೀರಲ್ಲಿ. ಆಗಲಿಂದ ಅವನು ಆ ಚಹಾ ಅದು ಅದನ್ನು ಕುಡಿಯೋಕ್ಕೆ ಶುರು ಮಾಡ್ದ. ಆ ಎಲೆಗಳನ್ನು ಹಾಕಿ ಅದೇ ಥರದ್ದು ಪ್ರತಿದಿನ ಚಹಾವನ್ನು ಮಾಡ್ಕೊಂಡು ಕುಡಿಯೋಕ್ಕೆ ಶುರು ಮಾಡ್ದ. ಆಮೇಲೆ ಅದು ಚೈನಾದಲ್ಲಿ ಹೀಗೆ ಹರಡ್ಕೊಳ್ತು. ಬ್ಲ್ಯಾಕ್ ಟೀ, ಅವರು ಬ್ಲ್ಯಾಕ್ ಟೀ ಅಥವಾ ಗ್ರೀನ್ ಟೀ ಈ ಥರ ಕುಡಿತಾರೆ. ಹಾಗೆ ಮುಂದೆ ಒಂದಿನ ಜಪಾನ್, ಇಂಗ್ಲೆಂಡ್, ಆಮೇಲೆ ಇಡೀ ವಿಶ್ವದಲ್ಲೇ ಈ ಚಹಾದ ಪ್ರತೀತಿ ಹರಡ್ಕೊಳ್ತು, ನಮ್ಮ ದೇಶದಲ್ಲೂ ಬಂತು. ಇದರಲ್ಲಿ ತುಂಬ ವೆರೈಟಿ ಚಹಾಗಳಿದೆ. ಬ್ಲ್ಯಾಕ್ ಟೀ, ಗ್ರೀನ್ ಟೀ, ಪುದೀನಾ ಟೀ, ಹರ್ಬಲ್ ಟೀ, ಆಮೇಲೆ ಮಸಾಲ ಟೀ, ಲೆಮನ್ ಟೀ, ಹೀಗೆ ಅನೇಕ ಪ್ರಕಾರದ ಟೀಗಳಿವೆ. ನಮ್ಮ ದೇಶದಲ್ಲಿ ಮಾತ್ರ ಹಾಲು ಹಾಕದೆ ಟೀ ಮಾಡೋದು ತುಂಬಾ ಕಡಿಮೆ. ಹಾಲಿಂದ ಏನು ಟೀ ಮಾಡ್ತೀವಲ್ವ, ಅದ್ರ ಟೇಸ್ಟ್ ನಮಗೆ ಬೇರೆ ಎಲ್ಲೂ ಸಿಗಲ್ಲ. ನಾವು ಎಷ್ಟೇ ಬೇರೆ ರೀತಿ ಟೀ ಕುಡಿದ್ರೂ ಹಾಲಿಂದ ಮಾಡಿ ಅದು ಶುಂಠಿ ಹಾಕಿ ಏಲಕ್ಕಿ ಹಾಕಿ ಮಾಡಿರೋ ಟೀ ಅದ್ರ ರುಚಿನೇ ಬೇರೆ ಅಲ್ವಾ? ಈಗಿನ ಕಾಲದಲ್ಲಿ ಸ್ವಲ್ಪ ಜನರು greentea, blacktea ಇವೆಲ್ಲ ಜಾಸ್ತಿ ಕುಡಿತಾರೆ. ಯಾಕೆಂದರೆ ಸ್ವಲ್ಪ ಹೆಲ್ತ್ ಕಾನ್ಷಿಯಸ್, ವೇಟ್ ಲಾಸ್ಗೆ ಮತ್ತು ಎಸಿಡಿಟಿ ಆಗುತ್ತೆ ಮಿಲ್ಕ್ ಟೀ ಕುಡಿದ್ರೆ ಅಂತ ಎಷ್ಟೋ ಜನರು ಹಾಕಿ ಕುಡಿತಾರೆ. ಆದರೂ ಶುಂಠಿ ಹಾಕಿ ಅಥವಾ ಏಲಕ್ಕಿ ಹಾಕಿ ಅದು ಆಹಾ ಆ ಚಹಾವನ್ನು ಕುಡಿಯೋದೇ ಒಂದು ಬೇರೆ. ನಮ್ಮ ದೇಶದ ಒಂದು ಸಂಸ್ಕೃತಿ ಚಹಾ ಅಂದರೆ ಸುಮ್ಮನೆ ಅಲ್ಲ, ಅದೊಂದು ಡ್ರಿಂಕ್ ಅಲ್ಲ ನಮ್ಮ ದೇಶದಲ್ಲಿ. ಹೇಗೆ ಅಂತಂದರೆ ಒಂದು ಏನಾದರೂ ನಾಲ್ಕು ಜನ ಸೇರಿದರೆ ಚಹಾದ ಜೊತೆ ಚರ್ಚೆ ಮಾಡ್ತಾ ಚಹಾವನ್ನು ಎಂಜಾಯ್ ಮಾಡ್ತೀವಲ್ಲ, ಅದು ತುಂಬಾ ಒಂದು ಸಂಭ್ರಮದ ಕ್ಷಣ. ಅದು ಎಷ್ಟೆಲ್ಲ ಮಾತಾಡ್ತಾ ನಾವು ಒಂದು ಕಪ್ ಬದಲಿಗೆ ಎರಡು ಕಪ್ ಚಹಾ ಕುಡಿತೀವೋ ಅಷ್ಟು ಖುಷಿಯಿಂದ. ನಮ್ಮ ದೇಶದಲ್ಲಂತೂ ಚಹಾ ಅಂದರೆ ಅದು ಒಬ್ಬರು ಒಬ್ಬ ಒಂದು ಟೀ ಒಂದು ಸರಿ ಕುಡಿಬೋದು, ಒಬ್ಬರು ಎರಡು ಸರಿ ಕುಡಿಬೋದು, ಒಬ್ಬರು ನನ್ನಂಥವರಂತೂ ನಾಲ್ಕರಿಂದ ಐದು ಸರಿನೂ ಕುಡಿಬೋದು. ತುಂಬ ಜನರು ನಾಲ್ಕೈದು ಬಾರಿ ಚಹಾ ಕುಡಿಯೋರಿದ್ದಾರೆ ದಿನದಲ್ಲಿ. ಅದರಲ್ಲೂ ಮಳೆಗಾಲ ಚಳಿಗಾಲ ಬಂತು ಅಂದರೆ ಚಹಾದ ಲೆಕ್ಕನೇ ಇರಲ್ಲ. ಕಾಫಿನೂ ಕುಡಿತಾರೆ, ಕಾಫಿಗಿಂತ ಜಾಸ್ತಿ ನಮ್ಮ ದೇಶದಲ್ಲಿ ಚಹಾ ಕುಡಿಯೋದೇ ಜಾಸ್ತಿ. ಆಲ್ಮೋಸ್ಟ್ ಸುಮಾರು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಜನ ಚಹಾನೇ ಕುಡಿತಾರೆ. ಹಳ್ಳಿ ಕಡೆ ಅಂತೂ ಚಹಾ ಬಿಟ್ಟು ಕಾಫಿ ಎಲ್ಲ ಕುಡಿಯೋದೇ ತುಂಬ ಕಡಿಮೆ ಅಲ್ವಾ? ಹಾಗೆ ನಮ್ಮ ದೇಶದಲ್ಲಿ ಬ್ರಿಟಿಷರು ಭಾರತಕ್ಕೆ ಬಂದಾಗ ಅಸ್ಸಾಂ ಡಾರ್ಜಿಲಿಂಗ್ ಚಹಾ ತುಂಬ ಪ್ರಸಿದ್ಧಿಯಾಗಿತ್ತು. ಕೇರಳ ಕಡೆ, ತಮಿಳುನಾಡು ಮತ್ತು ಕರ್ನಾಟಕದಲ್ಲೂ ಕೆಲವು ಕಡೆ, ಹೀಗೆ ಎಲ್ಲ ಕಡೆ ನಮ್ಮ ದೇಶದಲ್ಲಿ ಚಹಾವನ್ನು ಬೆಳೀತಾರೆ. ಅದರಲ್ಲೂ ಜಾಸ್ತಿ ಅಸ್ಸಾಂ ಮತ್ತು ಡಾರ್ಜಿಲಿಂಗ್. ಅಸ್ಸಾಂ ಟೀ ಅಂತೂ ತುಂಬ ಫೇಮಸ್, ನಿಮಗೂ ಗೊತ್ತಿರ್ಬೋದು. ಮತ್ತು ಅದು ತುಂಬ ಸುಗಂಧವಾದ ಒಂದು ಚಹಾದ ರುಚಿ ಕೊಡುತ್ತೆ ಅಲ್ಲಿ ಚಹಾ. ಮತ್ತು ವಿಶ್ವದಲ್ಲೇ ಎರಡನೇ ರಾಷ್ಟ್ರವಾಗಿದೆ ಜಾಸ್ತಿ ಪ್ರಮಾಣದಲ್ಲಿ ಟೀಯನ್ನು ಬೆಳೆಯೋದು ನಮ್ಮ ದೇಶದಲ್ಲಿ. ನಮ್ಮ ದೇಶ ಎರಡನೇ ರಾಷ್ಟ್ರವಾಗಿದೆ ಅಂತೆ. ಅಂದರೆ ಅಷ್ಟು ಪ್ರಮಾಣದಲ್ಲಿ ನಮ್ಮಲ್ಲಿ ಚಹಾವನ್ನು ಬೆಳೀತಾರೆ. ಚಹಾ ಪುಡಿ ಅಂದರೆ ಚಹಾದ ಎಲೆಯನ್ನು ಬೆಳೀತಾರೆ, ಟೀ ಪುಡಿಯನ್ನು. ಅಂದರೆ ನಮಗೊಂದು ಹೆಮ್ಮೆ ವಿಷಯ. ಅದರಲ್ಲೂ ನಮ್ಮ ದೇಶದಲ್ಲಿ ಜಾಸ್ತಿ ಚಹಾ ಕುಡಿಯೋರು ಜಾಸ್ತಿ. ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಓದಲಿಕ್ಕೆ ನಮ್ಗೆ ನಿದ್ದೆ ಬರಬಾರ್ದು ಅಂದರೆ ರಾತ್ರಿಯೆಲ್ಲ ಓದೋ ಮಕ್ಕಳು ಕ ಕೂಡ ಚಹಾ ಕುಡಿತಾರೆ. ಏಕೆಂದರೆ ನಿದ್ದೆ ಬರಬಾರ್ದು ಅಂತ. ನಿದ್ದೆನೂ ಕಡಿಮೆ ಮಾಡುತ್ತೆ. ಆದರೆ ಅತಿಯಾದರೆ ಅಮೃತನೂ ವಿಷ ಅಂತ ಜಾಸ್ತಿನೂ ಕುಡಿಬಾರ್ದು. ದಿನಕ್ಕೆ ಎರಡು ಕಪ್ಪು ಜಾಸ್ತಿ ಆದರೆ ಕುಡಿಬೇಕು. ಕೆಲವರಿಗೆ ಏನಾಗುತ್ತೆ ಅಂದರೆ ಎಸಿಡಿಟಿ ಆಗುತ್ತೆ, ಕೆಲವರಿಗೆ ನಿದ್ದೆ ಬರಲ್ಲ, ನಿದ್ದೆ ಅಭಾವ ಜಾಸ್ತಿ ಟೀ ಕುಡಿಯೋದ್ರಿಂದ ಅಂತ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ಡಾಕ್ಟ್ರುಗಳು ಕೂಡ ಹಾಗೆ ಹೇಳ್ತಾರೆ. ಅದರಲ್ಲಿ ಇನ್ನೊಂದು ಹೇಳಬೇಕು ಅಂದರೆ ನಮ್ಮ ದೇಶದಲ್ಲಿ ಚಹಾ ಇನ್ನೂ ಫೇಮಸ್ಸು, ಪ್ರಸಿದ್ಧಿ ಯಾಕೆ ಹೇಳಿ? ನಮ್ಮ ದೇಶದ ಪ್ರಧಾನಿ ಮೋದಿಯವರು ಸಹ ಚಹಾ ಮಾರೋರೇ ಇದ್ದರು ಅಲ್ವಾ? ಅದೊಂದು ಹೆಮ್ಮೆ ವಿಷಯ ನಮಗೆ. ನಮ್ಮ ದೇಶದ ಸಂಪ್ರದಾಯದಲ್ಲಿ ಚಹಾಕ್ಕೆ ತುಂಬಾ ಮಹತ್ವ ಇದೆ. ಮನೆಗೆ ಯಾರೇ ಒಬ್ಬರು ಬಂದ್ರೂ ಚಹಾ ಕುಡಿದೇ ಹಾಗೆ ಕಳಿಸೋದೇ ಇಲ್ಲ. ಯಾರಿಗಾದರೂ ಅಷ್ಟೇ ಚಹಾ ಕೊಟ್ಟೇ ಕಳಿಸೋದು ನಮ್ಮ ದೇಶದ ಒಂದು ಸಂಪ್ರದಾಯ.
ಚಹಾ ಕುಡಿದೇ ಇದ್ದವರೇ ಇಲ್ಲ ಅಂತ ಅನಿಸುತ್ತೆ. ಇದ್ದಾರೆ, ಹಾಗಂತ ಚಹಾ ಕುಡಿದೇ ಇಲ್ಲದೆ ಹೋದವರು ಇದ್ದಾರೆ, ಆದರೆ ತುಂಬ ವಿರಳ. ಚಹಾ ಕುಡಿಯೋರೇ ಜಾಸ್ತಿ. ಹಾಗಂತ ಅತಿಯಾಗಿ ಕುಡಿಬೇಡಿ ಅಂತ ನಾನು ಹೇಳ್ತೀನಿ. ಇನ್ನೂ ಚಹಾದ ಬಗ್ಗೆ ಹೇಳಲಿಕ್ಕೆ ಹೋದರೆ ತುಂಬಾ ಇದೆ. ವೆರೈಟಿ ವೆರೈಟಿ ಚಹಾಗಳನ್ನು ಕುಡಿಯೋಣ, ಎಂಜಾಯ್ ಮಾಡೋಣ, ಎಲ್ಲ ರೀತಿಯ ಚಹಾಗಳನ್ನು ಕುಡಿದು ನೋಡೋಣ. ನನಗಂತೂ ಟೀ ಅಥವಾ ಚಹಾ ಅಂತ ಹೇಳ್ತೀವಿ, ಟೀ ಅಂತ ಹೇಳ್ತೀವಿ, ತುಂಬಾ ಇಷ್ಟ. ನಾನು ಒಂದು ದಿನವೂ ಟೀ ಇಲ್ಲದೆ ಇರಲ್ಲ. ಹಾಗಾಗಿ ನನ್ನಂತಲೇ ತುಂಬ ಜನರು ಆಗಿ ಇರ್ತೀರಾ ಅಂದ್ಕೊಂಡಿದ್ದೀನಿ. ಹೇಗನ್ನಿಸ್ತು ಈ ವಿಡಿಯೋ? ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿ ವಿಡಿಯೋ ಎಂಡ್ ಮಾಡ್ತೀನಿ. ಇವತ್ತಿನ ಚಹಾದ ವಿಡಿಯೋ ಇದಾಗಿತ್ತು, ವಿಷಯ ಚಹಾದ ಬಗ್ಗೆ ಆಗಿತ್ತು. Thank you friends, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ.